ನಮಸ್ಕಾರ, ನಾನು ಮುಖ್ಯಮಂತ್ರಿ ಚಂದ್ರು. ಬಹುತೇಕ ಎಲ್ರಿಗೂ ಗೊತ್ತೇ ಇದ್ದೀನಿ. ಆದ್ರೆ ಎಲ್ಲೋ ಒಂದ್ ಕಡೆ ಎಲ್ಲಿಂದ ಬಂದೆ, ಹೇಗೆ ಬಂದೆ ಮತ್ತು ನಮ್ಮ ಸಮಾಜ ಯಾವುದು ಮತ್ತು ನಮಗೆಲ್ಲ ಗೊತ್ತಾಗಬೇಕು. ನಮ್ಮ ಸಮಾಜದವ್ರಿಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದೇನೆ ನಾನು ಹೇಳ್ತೀನಿ. ನಮಗೇನು ಇವಾಗ ನಾನು ಹೇಳ್ತೀನಿ ಆ ಮಾತುಗಳೆಲ್ಲ ಕೂಡ ಅಂದ್ರೆ ಹಿಂದೂ ಸಾದರ ಸಮಾಜ ಅಂತ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿದಂತಿದೆ. ಅಲ್ಪಸಂಖ್ಯಾತರು, ಅಲ್ಪಸಂಖ್ಯಾತರಷ್ಟೇ, ಅಲ್ಪಸಂಖ್ಯಾತರಲ್ಲಿ ಸ್ವಲ್ಪ ಸಂಖ್ಯಾತರು, ಎಲ್ಲ ಕೃಷಿಕರು, ಮಧ್ಯಮ ಮತ್ತು ಕೆಳ ಮಧ್ಯಮ ವರ್ಗದವರು. ಅದು ಬಿಡಿ, ಅದು ದೊಡ್ಡ ಇತಿಹಾಸ. ಆದ್ರೆ ಎಲ್ಲೋ ಒಂದ್ ಕಡೆ ಎಲ್ಲಾ ಸಮಾಜಗಳಲ್ಲಿ ಮಾಡಿದ ಹಾಗೆ ಇಲ್ಲಿ ಸ್ವಲ್ಪ ಅನುಕೂಲಸ್ಥರು, ಶ್ರೀಮಂತರಾಗಿರ್ತಕ್ಕಂಥವ್ರು, ಧಾರಾಳವಾಗಿ ದಾಸೋಹ ಕಾಯಕಕ್ಕೆ ಅನುಕೂಲ ಮಾಡ್ಕೊಡ್ತಕ್ಕಂಥ ಜನ ಏನಿದಾರೋ ಅಂಥವ್ರು ಕೆಲವರು ಇದ್ದಿದ್ದರಿಂದ ಬೆಂಗಳೂರಿನಲ್ಲಿ ವಿಶೇಷವಾಗಿ ಸ್ವಲ್ಪ ಶ್ರೀಮಂತ ವರ್ಗ ವ್ಯಾಪಾರ ಮಾಡ್ತಿದ್ರು ನಮ್ಮವರೊಬ್ರು. ಅದರೊಳಗೂ ಮಂಡಿ ಹರಿಯಣ್ಣವರು ಅಂತ ಬಹಳ ದೊಡ್ಡ ಹೆಸರು. ಅವ್ರ ಇಡೀ ಕುಟುಂಬ ಕೂಡ ಇದಕ್ಕೆ ಸಹಕಾರವನ್ನು ಮಾಡ್ಕೊಂಡು ಬಂದಿದೆ. ಅವರ ಹೆಸರಿನಲ್ಲಿ ಒಂದು ಅಕಾಡೆಮಿ ಮಾಡಬೇಕು ಈ ನಮ್ಮ ಸಂಘದಿಂದ ಅಂತ. ಇಲ್ಲಿ ಸಂಘ ಅಂದ್ರೆ 1920ರಲ್ಲಿ ಅವ್ರೇನ್ ಮಾಡಿದ್ದಾರೆ, ಮಕ್ಕಳಿಗೆ ಹಳ್ಳಿಯಲ್ಲಿರ್ತಕ್ಕಂಥ ಗ್ರಾಮೀಣ ಮಕ್ಕಳುಗಳಿಗೆ ಓದೋದಕ್ಕೆ ಸಿಟಿ ಒಳಗೆ ತೊಂದರೆ ಆಗುತ್ತೆ, ಅಲ್ಲಿ ಸ್ಕೂಲ್ಗಳು ನೆಟ್ಟಿಗಿರೋದಿಲ್ಲ, ಸರಿಯಾದ ಸೌಲಭ್ಯ ಇರಲ್ಲ, ಕಾರಣಕ್ಕೋಸ್ಕರ ನನ್ಗೆ ಅನುಕೂಲ ಇದೆ ಒಂದು ಕಟ್ಸೋಣ ಅಂತ ಹಾಸ್ಟೆಲ್ನ ಕಟ್ಟಿಸಿ ಪ್ರಾರಂಭ ಮಾಡಿದ್ದಾರೆ. ಗಂಡು ಮಕ್ಕಳಿಗೋಸ್ಕರವೇ. ಅವತ್ತು ಹೆಣ್ಣು ಮಕ್ಕಳು ಯಾರು ಬಂದು ಓದೋದಕ್ಕೆ ಹೋಗ್ತಿರ್ಲಿಲ್ವಲ್ಲ, ಯಾರಿಗೂ ಗೊತ್ತಿಲ್ಲ. ಅದು ದಿನನಿತ್ಯ ಅಂದ್ರೆ 1920ರ ನಂತರ ಎಲ್ಲ ಒಂದ್ ಕಡೆ ಇದಕ್ಕೊಂದು ಸರಿಯಾದ ತಳಪಾಯನೇ ಹಾಕ್ಬೇಕಲ್ಲ, ಸ್ಥಾಪನೆ ಮಾಡ್ಬೇಕಲ್ಲ ಅಂತ 1943ರಲ್ಲಿ ರಿಜಿಸ್ಟರ್ ಮಾಡಿಸ್ತಾರೆ ಕರ್ನಾಟಕ ರಾಜ್ಯ ಸರ್ಕಾರದ ಆಕ್ಟ್ ಪ್ರಕಾರ. ಏನೋ ಒಂದ್ ಕಡೆ ಆ ರಿಜಿಸ್ಟರ್ ಮಾಡಿಸೋದು ಸಾಕಷ್ಟು ಸೌಲಭ್ಯಗಳು ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಅವರ ಹಾಗೆ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಅದು ಇಷ್ಟೂ ಕೂಡ ಇದೊಂದೇ ಹಾಸ್ಟೆಲ್, ಬೆಂಗಳೂರಿನಲ್ಲಿ ತುಮಕೂರು ಹಾಗೆ ಸಣ್ಣ ಸಣ್ಣ ತಾಲೂಕುಗಳಲ್ಲಿ ಇತ್ತು, ಅದೆಲ್ಲನೂ ಕೂಡ ಎಲ್ಲಿ ಅನುಕೂಲ ಬೇಕು ಅಲ್ಲೆಲ್ಲ ಮಾಡ್ತಾ ಸ್ವಲ್ಪ ವಿಸ್ತಾರ ಮಾಡ್ತಾ ಬಂದ್ರು. ಇದ್ರ ಮಧ್ಯದಲ್ಲಿ ಅವ್ರ ಮೊಮ್ಮಗನೇ ಒಂದ್ಸಾರಿ ಅವ್ರು ಒಂದು ಕಾರಣಕ್ಕೆ ಅಧ್ಯಕ್ಷರಾಗಬೇಕಾಗಿ ಬಂತು. ಕ್ಯಾಪ್ಟನ್ ಹರೀಶ್ ಅಂತ ಅಂದ್ಬಿಟ್ಟು ಬಹಳ ಧಾರಾಳವಾದ ವ್ಯಕ್ತಿ, ಸಜ್ಜನ, ಸೌಜನ್ಯ. ಅದೆಲ್ಲಕ್ಕಿಂತ ಹೆಚ್ಚು ನಮ್ಮ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಅನುಕೂಲ ಆಗ್ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ನಮ್ಮ ತಾತನ ಹೆಸರಿನಲ್ಲಿ ಸ್ವಲ್ಪ ಖರ್ಚು ಮಾಡಿ ನಾವು ಈ ಹಾಸ್ಟೆಲ್ ಜೊತೆನಲ್ಲಿ ಆ ಹೆಣ್ಮಕ್ಳ ಹಾಸ್ಟೆಲ್ ಆಮೇಲೆ ಪ್ರಾರಂಭ ಮಾಡಿದ್ರು. ಅದ್ರ ಜೊತೆನಲ್ಲಿ ಇವರಿಬ್ಬರಿಗೂ ಕೂಡ ಹೆಣ್ಮಕ್ಳು ಗಂಡು ಮಕ್ಕಳು ನಮ್ಮವ್ರಿಗೆಲ್ಲರಿಗೂ ಕೂಡ ಬೇರೆ ಬೇರೆ ತಾಲೂಕಿನಲ್ಲಿ ಹೋಗಿ ಓದೋದಕ್ಕಷ್ಟೇ ಅಲ್ಲದೆ ಓದಿದ್ದಕ್ಕೆ ಏನಾದ್ರೂ ಆಗ್ಬೇಕಲ್ಲ, ಕೆಲಸ ಸುಮ್ಮನೆ ಓದ್ಬಿಟ್ಟು ಡಿಗ್ರಿ ತಗೊಳ್ಳೋದು, PhD ಮಾಡೋದು ಇದೆಲ್ಲ ಮಾಡಿದಂಗೆ ಕೆಲಸ ಗ್ಯಾರಂಟಿ ಇಲ್ಲ ಈ ದೇಶದಲ್ಲಿ. ಆ ಥರದ್ದು ಮಾಡಿದ್ದಕ್ಕೆಲ್ಲ ಕೆಲಸ ಸಿಗುತ್ತೆ ಅಂತ ನಂಬಿಕೆ ಇಲ್ಲದೆ ಇರೋದ್ರಿಂದ ಅವ್ರೇನ್ ಮಾಡಿದ್ರು, ಸ್ಕಿಲ್ಡ್ ಅಂದ್ರೆ ಜಾಬ್ ಓರಿಯೆಂಟೆಡ್ ಕೆಲಸ ಸಿಕ್ಕುವಂತ ಕೋರ್ಸ್ಗಳನ್ನ SSLC ಆದ್ಮೇಲೆ, PUC ಆದ್ಮೇಲೆ ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋಕ್ಕಾಗದೇ ಇರೋರಿಗೆ ಒಂದು ಯೋಜನೆ ಮಾಡಿ ಒಂದು ಅಕಾಡೆಮಿ ಅಂತ ಮಾಡಿದ್ದಾರೆ. ಆ ಅಕಾಡೆಮಿ ಏನಪ್ಪ ಉದ್ದೇಶ ಅಂತಂದ್ರೆ, ಹೊರಗಡೆ ಸಿಕ್ಕಾಪಟ್ಟೆ ದುಡ್ಡು ತಗೊಂಡು ಇದನ್ನು ಕಲಿಸ್ತಕ್ಕಂಥ ಇನ್ಸ್ಟಿಟ್ಯೂಟ್ಗಳು ಜಾಸ್ತಿ ಇದ್ದು ಅಲ್ಲಿ ಇವರೆಲ್ಲ ಹೋಗಕ್ಕಾಗದೇ ಇರೋದ್ರಿಂದ ನಮ್ಮಲ್ಲೇ ಹಾಸ್ಟೆಲ್ನಲ್ಲಿ ಕಡಿಮೆ ಹಣ ಖರ್ಚಿನಲ್ಲಿ ಇದ್ದುಕೊಂಡು ಕಡಿಮೆ ಹಣದಲ್ಲಿ ಕೂಡ ಈ ಕೋರ್ಸ್ಗಳನ್ನು ಮಾಡಿಕೊಂಡು ಭವಿಷ್ಯವನ್ನು ರೂಪಿಸ್ಕೋಬೋದಲ್ಲ ಅನ್ನೋ ದೃಷ್ಟಿಯಿಂದ ತುಂಬಾ ಆಸಕ್ತಿಯಿಂದ ನಾವೆಲ್ಲರೂ ಒಪ್ಪಿ ಅವರಿಗೆ ಅದನ್ನು ಕೊಟ್ಟು ಅದನ್ನ ನಮ್ಮ ನಾಯಕತ್ವ ಮುಖಂಡತ್ವವನ್ನು ವಹಿಸ್ಕೊಂಡು ಮಾಡ್ತಾ ಇದ್ದಾರೆ. ಈಗಾಗಲೇ ಬೆಂಗಳೂರಿನ ರಾಜಾಜಿನಗರದ ಜಾಗದಲ್ಲಿ ನಮ್ದೇನು ಒಂದು ಕಲ್ಯಾಣ ಮಂಟಪ, ಸಭಾಭವನ ಎಲ್ಲ ಇದಾವೆ. ಆ ಜಾಗದಲ್ಲೇ ಇವರು ಬಿಲ್ಡಿಂಗು ಕಟ್ಟಿಸಿ ಈಗಾಗಲೇ ಸುಮಾರು 40 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅದೊಂದೇ ಅಲ್ಲ, ವಿದ್ಯಾಭ್ಯಾಸದಲ್ಲಿ ಮೂರ್ನಾಲ್ಕು ತರ ಸ್ಕಿಲ್ ಇರುತ್ತೆ ಅನ್ನುವಂಥ IT ಸೆಕ್ಟರ್ನಲ್ಲಿ ಇರ್ಬೋದು, ಫೈನಾನ್ಷಿಯಲ್ ಸೆಕ್ಟರ್ನಲ್ಲಿ ಇರ್ಬೋದು, ಕೆಲಸಗಳು ಇರ್ಬೋದು, ಇವೆಲ್ಲವನ್ನು ಮಾಡಬೇಕು. ಅದ್ರ ಜೊತೆಯಲ್ಲಿ ಅಷ್ಟೇ ಮಾಡಿದ್ರೆ ಸಾಲದು, ಇದು ಸಿಗುತ್ತೆ ಕೆಲಸಗಳು ಕಲ್ತ್ಕೊಂಡು ಸಿಗೋ ರೀತಿ, ಕೆಲಸ ಸಿಗೋ ರೀತಿಯಲ್ಲೂ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಅದಕ್ಕೂ ಒಂದು ಡಿಪಾರ್ಟ್ಮೆಂಟ್ ಯೋಚನೆ ಮಾಡ್ಕೊಂಡು ಮಾಡಿದ್ದಾರೆ. ಅವ್ರಿಗೆ ಫೈನಾನ್ಸಿಂಗ್ ಹೆಲ್ಪ್ ಸಿಗ್ಬೇಕಾದ್ರೆ ಅದಕ್ಕೂ ಮುಂದೆ ಮಾಡೋಣ ಅನ್ನೋ ದೃಷ್ಟಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಈ ದೃಷ್ಟಿಯಿಂದ ನಾನು ಬೇಡ್ಕೊಳ್ಳೋದು ನಮ್ಮವರೆಲ್ಲರಿಗೂ ಕೂಡ, ಇರುವ ಕಡಿಮೆ ಜನ ಆದ್ರೂ ಅಷ್ಟೂ ಜನ ಸಮರ್ಪಕವಾಗಿ ಬದುಕ್ತಾ ಇದ್ದೀವಿ, ಸೌಲಭ್ಯ ಇಟ್ಕೊಂಡು ಬದುಕ್ತಾ ಇದ್ದೀವಿ, ಯಾರಿಗೂ ಕೈ ಚಾಚೋದು ಬೇಕಿಲ್ಲ ಅನ್ನೋ ದೃಷ್ಟಿಯಿಂದ ಅದನ್ನ ಮಾಡ್ತಾ ಇದ್ದಾರೆ. ಬಹಳ ಒಳ್ಳೆಯ ಕೆಲಸ ಮಾಡ್ತಾರೆ, ನಾವೆಲ್ಲ ಬೆಂಬಲಿಸಬೇಕಲ್ಲ. ಹಾಗಾಗಿ ಈ ಕೋರ್ಸ್ಗಳ ಡೀಟೇಲ್ಸ್ ವಿಚಾರನ ಅವರು ಮತ್ತು ಅವರ ತಂಡದವರು ತಾಂತ್ರಿಕವಾಗಿ ಏನೇನಿದೆ ಮತ್ತು ಏನೇನು ಅನುಕೂಲಗಳಿದ್ದಾವೆ, ಯಾವ ರೀತಿ ಸೇರ್ಕೋಬೇಕು, ಯಾಕೆ ಸೇರ್ಕೋಬೇಕು ಅನ್ನೋದನ್ನೆಲ್ಲ ಅವ್ರು ವಿವರಣೆ ಕೊಡ್ತಾರೆ. ಯಾವ್ಯಾವ್ದಿದೆ, ಎಷ್ಟು ತಿಂಗಳ ಕೋರ್ಸು, ಎಷ್ಟು ದಿವಸದ ಕೋರ್ಸು, ಅಲ್ಲೇ ಹಾಸ್ಟೆಲ್ ಕೂಡ ಇರೋದ್ರಿಂದ ಹಾಸ್ಟೆಲ್ ಕೂಡ ಬಹುತೇಕ ಉಚಿತ ಅನ್ನೋದಕ್ಕಿಂತ ಸ್ವಲ್ಪ ಹಣ ಖರ್ಚು ಮಾಡ್ಕೊಂಡ್ರೆ ಸಾಕಲ್ಲಿ ಓದ್ಕೋಬಹುದು. ಇದಕ್ಕೆ ಮಾರ್ಕೆಟಿಂಗ್ ನಲ್ಲಿ ಏನಿದೆಯೋ ಆ ಫೀಸ್ಗಳಿಗಿಂತ ತುಂಬಾ ಕಡಿಮೆನಲ್ಲಿ ಓದ್ತಾ ಇದ್ವಿ. ಇದಕ್ಕೆಲ್ಲ ಸಹಕಾರ ಕೊಟ್ಟಿದ್ದು 1920ರಿಂದಲೂ ಕೂಡ ವ್ಯಾಪಾರ ಮಾಡಿಕೊಂಡು ದೊಡ್ಡ ಹೆಸರು ಮಾಡ್ಕೊಂಡಂತ ನಮ್ಮ ದೊಡ್ಡ ವ್ಯಕ್ತಿಗಳಾದಂತ ಮಂಡಿ ಹರಿಯಣ್ಣವರು ಅಂತಲೇ ಹೆಸರು. ಆ ಮಂಡಿ ಹರಿಯಣ್ಣವರು ಆ ಕಾಲದಲ್ಲಿ ಸಾದರ ಸಂಘ ಅಂತ ಪ್ರಾರಂಭ ಮಾಡಿದ್ರು. ಈಗ ಅವ್ರ ಮೊಮ್ಮಗ ಅವರ ಹೆಸರಿನಲ್ಲಿ ಮಂಡಿ ಹರಿಯಣ್ಣನವರ ಅಕಾಡೆಮಿ, ಆ ಹೆಸರಿನಲ್ಲಿ ಇವೆಲ್ಲವೂ ಬರ್ತದೆ. ನಾನು ಈಗಾಗಲೇ ಏನೇನು ಹೇಳಿದೆ ಅಂತ. ಇದು ನಮ್ಮವರಿಗೆ ಅನುಕೂಲ ಆಗಲಿ ಅಂತ ನಾವು ಯೋಚನೆ ಮಾಡಿದ್ರು ಕೂಡ ತದನಂತರ ಏನು ಯೋಚನೆ ಮಾಡಿದ್ವು ಅಂದ್ರೆ, ಯಾರು ಬೇಕಾದ್ರೂ ಬಂದು ಓದ್ಕೊಳ್ಳಿ, ಭವಿಷ್ಯ, ಮಕ್ಕಳ ಭವಿಷ್ಯ ದೃಷ್ಟಿಯಿಂದ ಈ ಅಕಾಡೆಮಿಗೆ ಯಾರು ಬೇಕಾದ್ರೂ ಬಂದು ಇದನ್ನು ತಿಳ್ಕೊಂಡು ಓದೋದಕ್ಕೆ ಅವಕಾಶ ಇದೆ ಅನ್ನೋ ಮಾತನ್ನು ಕೂಡ ಬಹಳ ಒತ್ತಿ ಒತ್ತಿ ನಾನು ಹೇಳ್ತೀನಿ. ಇದನ್ನು ದಯಮಾಡಿ ಕೇಳಿಸ್ಕೊಳ್ಳೋದಷ್ಟೇ ಅಲ್ಲ, ಇದನ್ನೆಲ್ಲರಿಗೂ ತಿಳಿಸಿ. ನಿಮ್ಮ ಊರಿನಲ್ಲಿ, ನಿಮ್ಮ ಹಳ್ಳಿನಲ್ಲಿ ಎಲ್ಲೆಲ್ಲಿ ಓದ್ತಿದ್ದಾರೆ, ಯಾರು SSLC ಆದ್ಮೇಲೆ ಹೆಚ್ಚು ಓದಕ್ಕಾಗಲ್ಲ, ಯಾರು PUC ಆದ್ಮೇಲೆ ಹೆಚ್ಚು ಓದಕ್ಕಾಗಲ್ಲ, ಅವರೆಲ್ಲರಿಗೂ ತಿಳಿಸಿದ್ರೆ ಅನುಕೂಲ ಆಗುತ್ತೆ, ಅವ್ರ ಬಾಳು ಬೆಳಗುತ್ತೆ ಅನ್ನೋ ದೃಷ್ಟಿಯಿಂದ ಮಾಡಿದ್ದೀನಿ. ಇದನ್ನು ಉಪಯೋಗಿಸ್ಕೊಳ್ಳಿ. ಮತ್ತು ಮತ್ತೆ ಸಂಸ್ಥೆಗೂ ಕೂಡ ಅದೇ ಥರದಲ್ಲಿ ನೀವು ಹಿನ್ನೆಲೆಯಾಗಿ ನಿಂತ್ಕೊಳ್ಳಿ. ದೊಡ್ಡ ದೊಡ್ಡ ಜಾಗಕ್ಕೆ ಹೋದ್ಮೇಲೆ ಇದನ್ನು ಮರಿಬೇಡಿ ಅಂತ ನಿಮ್ಗೆ ಕೇಳಿಸ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗ್ತದೆ.